One nation one election ಈ ದೇಶದಲ್ಲಿ ಅಲ್ಲೇ ಪ್ರಯೋಗ ಆಗಿದೆ. 1964ರಲ್ಲಿ ಬಹುಶಃ ನನ್ನ ಪ್ರಕಾರ ನೆಹರು ಸಾಹೇಬರು ಇದು ಪ್ರಯತ್ನ ಮಾಡಿದ್ದಾರೆ. ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದು ಫೇಲ್ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದ್ರ ಮೇಲೆ ಯಾವ ರೀತಿ ಮಾನದಂಡಗಳಿದಾವೆ, ಯಾವ ರೀತಿ ಕಾನೂನು ತರ್ತಾರೆ ನನಗೆ ಗೊತ್ತಿಲ್ಲ. ಈಗ one nation one election, Article 370, GST, demonetisation, Khelo India, Sabka India, Sabka Saath, Sabka Vikas, ಇದೇ ಥರದ ಭಾಷಣಗಳು ಕೊಟ್ಕೊಂಡು 11 ವರ್ಷ ನೋಡಿದ್ದೀವಿ. ಇನ್ನು ಮುಂದೆನೂ ನೋಡ್ತೀವಿ. ಇದೇನು ಹೊಸದಲ್ಲ. ಈಗ ಹೆಂಗ್ ಬಿಂಬಿಸ್ತಾರೆ ನೋಡ್ರಿ, ಹೇಳ್ತೇನೆ. ಒನ್ ನೇಷನ್ ಒನ್ ಎಲೆಕ್ಷನ್ ಆದ ತಕ್ಷಣ ಇಡೀ ಪ್ರಪಂಚದಲ್ಲಿ ಬಡತನ, ಬೇರೆ ನಮ್ಮ ದೇಶದಲ್ಲ, ಇಡೀ ದೇಶ ಬೇರೆ ದೇಶದಲ್ಲಿ ಕೂಡ ಬಡತನ ನಿರ್ಮೂಲನೆ ಆಗುತ್ತೆ ಎಂಬ ಒಂದು ಪೋಸ್ ಸ್ಟಾರ್ಟ್ ಆಗುತ್ತೆ. ಈಗ ಇದೇ ರೀತಿಯಾದಂಥ ವಾತಾವರಣ ಏನಿದ್ರಿಂದ ಏನು ಹೊಸದಿಲ್ಲ. ಇದರಿಂದ ಏನು ಬಹಳ ಬಡವ್ರಿಗೆ ಅನುಕೂಲ ಆಗಲ್ಲ, ಯುವಕರಿಗೆ ಏನು ಕೆಲಸ ಸಿಗಲ್ಲ, ರೈತರಿಗೆ ಏನು ಅನುಕೂಲ ಆಗಲ್ಲ. ಮಾಡ್ಲಿ, welcome ಇದೆ. ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷ ಯಾವ ಸ್ಟ್ಯಾಂಡ್ ಇದೆ ನನಗೆ ಗೊತ್ತಿಲ್ಲ. ಆದ್ರೆ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಈ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಇದು ಯಾವ ರೀತಿ ಅನುಕೂಲ ಆಗುತ್ತೆ ನನಗೆ ಮಾಹಿತಿ ಇಲ್ಲ. ಆದ್ರೆ ಇವ್ರದ್ದು ಅಧಿಕಾರದಲ್ಲಿದ್ದಾರೆ, ಈಗ ಮಾಡ್ತಾ ಇದ್ದಾರೆ. ನೀವು ನಮ್ಗೆ ಪ್ರಶ್ನೆ ಕೇಳ್ತೀರಿ, ಉತ್ತರಿಸಬೇಕು. If you ask me, this not going to work out.
Party stand ಬೇರೆ, ನಿಮ್ ಸ್ಟ್ಯಾಂಡ್ ಬೇರೆ ಅಂದ್ರೆ ಹೆಂಗ್ ಸರ್ ಅದು?
ಅಲ್ಲ, ಪಾರ್ಟಿ ಅಂತೂ ಅಲ್ರಿ, ನಾನು ಅಲ್ಲ ನನಗೆ ಹೇಳ್ನಲ್ರಿ, ನನ್ನ ವಿರೋಧ ಇದೆ.
ನಿಮ್ಮ ಪಾರ್ಟಿ ಅದಕ್ಕೆ ವಿರೋಧ ಇದೆ, ನಿಮ್ ವಿರೋಧ ಇಲ್ವಾ ಹಂಗಾರೆ? ನಿಮ್ ವಿರೋಧ ಇಲ್ವಾ ಹಂಗಿದ್ರೆ ಅದಕ್ಕೆ?
ನನ್ನ ಪಾರ್ಟಿ ಸ್ಟ್ಯಾಂಡ್ ನನಗೆ ಇನ್ನೂ ಗುರ್ತಿಲ್ಲ, ಮಾಹಿತಿ ಇಲ್ಲ. ನೀವು ಬೆಳಗ್ಗೆ ಕೇಳಿದ್ರಿ, ನಮ್ಮ ಪಾರ್ಟಿ ಯಾವ ರೀತಿ ಸ್ಟ್ಯಾಂಡ್ ತಗೊಂಡು ನನಗೆ ಇನ್ನೂ ಮಾಹಿತಿ ಇಲ್ಲ ಅಂತ ಹೇಳಿದೆ.
ಅಲ್ಲ, ಕಳೆದ ಒಂದು ವರ್ಷದಿಂದ ಉಪರಾಷ್ಟ್ರಪತಿ ನೇಮಕಾತಿ ಮಾಡಿ, ಪ್ರಕ್ರಿಯೆ ಮಾಡ್ಕೊಂಡು, ಚರ್ಚೆ ಮಾಡಿ, ಎಲ್ಲ ಅಭಿಪ್ರಾಯ ಸಂಗ್ರಹ ಮಾಡ್ಕೊಂಡು ನಿಮ್ಮ ಪಕ್ಷದ ನಾಯಕರು ಸಹ ಅಭಿಪ್ರಾಯ ಕೊಟ್ಟಿದ್ದಾರೆ. ನಮಗೆ ನಮ್ಮ ಅದು ಸ್ಟ್ಯಾಂಡೇ ಗೊತ್ತಿಲ್ಲ ಅಂತ ಹೇಳಿದ್ರೆ ಸರ್.
ಪಾರ್ಟಿ ಅಲ್ರಿ, ಬಹಿರಂಗವಾಗಿ ಏನ್ ಸ್ಟ್ಯಾಂಡ್ ಇದೆ ನನಗೆ ಗುರ್ತಿಲ್ಲ, ನೋಡಿಲ್ಲ. ಇದ್ದಿದ್ದು ಹೇಳ್ಬೇಕಲ್ಲ, ಅದಕ್ಕೇನು ಏನ್ ಸ್ಟ್ಯಾಂಡ್ ಇದೆ ಅಂದ್ರೆ ಏನು
ವಿರೋಧ ಮಾಡಿ ಟ್ವೀಟ್ ಮಾಡಿದ್ದಾರೆ.
ಅದು ನನಗೆ ಮಾಹಿತಿ ಇಲ್ಲ. ಅಲ್ಲ, if he has given his stand, it is his opinion.
ಅವಾಗ ಹೇಳೋದು.
ಈಗ ಮುಖ್ಯಮಂತ್ರಿಯವ್ರ ವಿರುದ್ಧ ನಾನಿಲ್ರಿ, ನನ್ನ ಅಭಿಪ್ರಾಯ ಕೊಟ್ಟಿದ್ದೀನಿ. If you ask me, ನಿಮ್ದೊಂದು ಅಭಿಪ್ರಾಯ ಇಲ್ವಾ? ನಿಮ್ದೊಂದು ಅಭಿಪ್ರಾಯ, ನಂದೊಂದು ಅಭಿಪ್ರಾಯ. ಅದು ಹೆಂಗೆ ಒಕ್ಕೂಟ ವ್ಯವಸ್ಥೆಯಲ್ಲಿ ವರ್ಕೌಟ್ ಆಗುತ್ತೆ ನನಗೆ ಮಾಹಿತಿ ಇಲ್ಲ, ನನಗೆ ಗೊತ್ತಿಲ್ಲ. ಪಕ್ಷ ಆಮೇಲೆ ನಮ್ಮ ಸರ್ಕಾರ ಯಾವ ನಿಲುವು ತಗೊಳ್ತೀನಿ ಮಾಹಿತಿ ಇಲ್ಲ, ತಗೊಂಡ್ರೆ ತಮಗೆ ಗೊತ್ತಾಗುತ್ತೆ. Thank you. One nation one election ಈ ದೇಶದಲ್ಲಿ ಅಲ್ಲೇ ಪ್ರಯೋಗ ಆಗಿದೆ. 1964ರಲ್ಲಿ ಬಹುಶಃ ನನ್ನ ಪ್ರಕಾರ ನೆಹರು ಸಾಹೇಬರು ಇದು ಪ್ರಯತ್ನ ಮಾಡಿದ್ದಾರೆ. ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದು ಫೇಲ್ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದ್ರ ಮೇಲೆ ಯಾವ ರೀತಿ ಮಾನದಂಡಗಳಿದಾವೆ, ಯಾವ ರೀತಿ ಕಾನೂನು ತರ್ತಾರೆ ನನಗೆ ಗೊತ್ತಿಲ್ಲ. ಈಗ one nation one election, Article 370, GST, demonetisation, Khelo India, Sabka India, Sabka Saath, Sabka Vikas, ಇದೇ ಥರದ ಭಾಷಣಗಳು ಕೊಟ್ಕೊಂಡು 11 ವರ್ಷ ನೋಡಿದ್ದೀವಿ. ಇನ್ನು ಮುಂದೆನೂ ನೋಡ್ತೀವಿ. ಇದೇನು ಹೊಸದಲ್ಲ. ಈಗ ಹೆಂಗ್ ಬಿಂಬಿಸ್ತಾರೆ ನೋಡ್ರಿ, ಹೇಳ್ತೇನೆ. ಒನ್ ನೇಷನ್ ಒನ್ ಎಲೆಕ್ಷನ್ ಆದ ತಕ್ಷಣ ಇಡೀ ಪ್ರಪಂಚದಲ್ಲಿ ಬಡತನ, ಬೇರೆ ನಮ್ಮ ದೇಶದಲ್ಲ, ಇಡೀ ದೇಶ ಬೇರೆ ದೇಶದಲ್ಲಿ ಕೂಡ ಬಡತನ ನಿರ್ಮೂಲನೆ ಆಗುತ್ತೆ ಎಂಬ ಒಂದು ಪೋಸ್ ಸ್ಟಾರ್ಟ್ ಆಗುತ್ತೆ. ಈಗ ಇದೇ ರೀತಿಯಾದಂಥ ವಾತಾವರಣ ಏನಿದ್ರಿಂದ ಏನು ಹೊಸದಿಲ್ಲ. ಇದರಿಂದ ಏನು ಬಹಳ ಬಡವ್ರಿಗೆ ಅನುಕೂಲ ಆಗಲ್ಲ, ಯುವಕರಿಗೆ ಏನು ಕೆಲಸ ಸಿಗಲ್ಲ, ರೈತರಿಗೆ ಏನು ಅನುಕೂಲ ಆಗಲ್ಲ. ಮಾಡ್ಲಿ, welcome ಇದೆ. ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷ ಯಾವ ಸ್ಟ್ಯಾಂಡ್ ಇದೆ ನನಗೆ ಗೊತ್ತಿಲ್ಲ. ಆದ್ರೆ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಈ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಇದು ಯಾವ ರೀತಿ ಅನುಕೂಲ ಆಗುತ್ತೆ ನನಗೆ ಮಾಹಿತಿ ಇಲ್ಲ. ಆದ್ರೆ ಇವ್ರದ್ದು ಅಧಿಕಾರದಲ್ಲಿದ್ದಾರೆ, ಈಗ ಮಾಡ್ತಾ ಇದ್ದಾರೆ. ನೀವು ನಮ್ಗೆ ಪ್ರಶ್ನೆ ಕೇಳ್ತೀರಿ, ಉತ್ತರಿಸಬೇಕು. If you ask me, this not going to work out.
ಪಾರ್ಟಿ ಸ್ಟ್ಯಾಂಡ್ ಬೇರೆ, ನಿಮ್ ಸ್ಟ್ಯಾಂಡ್ ಬೇರೆ ಅಂದ್ರೆ ಹೆಂಗ್ ಸರ್ ಅದು?
ಅಲ್ಲ, ನಾನು ಪಾರ್ಟಿ ಅಂತೂ ಅಲ್ರಿ, ನಾನು
ನಿಮ್ಮ ಪಾರ್ಟಿ ಅದಕ್ಕೆ ವಿರೋಧ ಇದೆ, ನಿಮ್ ವಿರೋಧ ಇಲ್ವಾ ಹಂಗಾರೆ?
ಅಲ್ಲ, ನನಗೆ ಹೇಳ್ನಲ್ರಿ, ನನ್ನ ವಿರೋಧ ಇದೆ.
ನಿಮ್ ವಿರೋಧ ಇಲ್ವಾ ಹಂಗಿದ್ರೆ ಅದಕ್ಕೆ?
ನನ್ನ ಪಾರ್ಟಿ ಸ್ಟ್ಯಾಂಡ್ ನನಗೆ ಇನ್ನೂ ಗುರ್ತಿಲ್ಲ, ಮಾಹಿತಿ ಇಲ್ಲ. ನೀವು ಬೆಳಗ್ಗೆ ಕೇಳಿದ್ರಿ, ನಮ್ಮ ಪಾರ್ಟಿ ಯಾವ ರೀತಿ ಸ್ಟ್ಯಾಂಡ್ ತಗೊಂಡು ನನಗೆ ಇನ್ನೂ ಮಾಹಿತಿ ಇಲ್ಲ ಅಂತ ಹೇಳಿದೆ.
ಅಲ್ಲ, ಕಳೆದ ಒಂದು ವರ್ಷದಿಂದ ಉಪರಾಷ್ಟ್ರಪತಿ ನೇಮಕಾತಿ ಮಾಡಿ ಪ್ರಕ್ರಿಯೆ ಮಾಡ್ಕೊಂಡು ಚರ್ಚೆ ಮಾಡಿ ಎಲ್ಲ ಅಭಿಪ್ರಾಯ ಸಂಗ್ರಹ ಮಾಡ್ಕೊಂಡು ನಿಮ್ಮ ಪಕ್ಷದ ನಾಯಕರು ಸಹ ಅಭಿಪ್ರಾಯ ಕೊಟ್ಟಿದ್ದಾರೆ. ನಮಗೆ ನಮ್ಮ ಅದು ಸ್ಟ್ಯಾಂಡೇ ಗೊತ್ತಿಲ್ಲ ಅಂತ ಹೇಳಿದ್ರೆ ಸರ್.
ಪಾರ್ಟಿ ಅಲ್ರಿ, ಬಹಿರಂಗವಾಗಿ ಏನ್ ಸ್ಟ್ಯಾಂಡ್ ಇದೆ ನನಗೆ ಗುರ್ತಿಲ್ಲ, ನೋಡಿಲ್ಲ, ಇದ್ದಿದ್ದು ಹೇಳ್ಬೇಕಲ್ಲ. ಅದಕ್ಕೆ ಏನ್ ಸ್ಟ್ಯಾಂಡ್ ಇದೆ ಅಂದ್ರೆ ಏನು
ವಿರೋಧ ಮಾಡಿ ಟ್ವೀಟ್ ಮಾಡಿದ್ದಾರೆ.
ಅದು ನನಗೆ ಮಾಹಿತಿ ಇಲ್ಲ. ಅಲ್ಲ, if has given his stand, it is his opinion.
ಅವಾಗ ಹೇಳಿದ್ರೆ.
ಈಗ ಮುಖ್ಯಮಂತ್ರಿಯವ್ರ ವಿರುದ್ಧ ನಾನಿಲ್ರಿ, ನನ್ನ ಅಭಿಪ್ರಾಯ ಕೊಟ್ಟಿದ್ದೀನಿ. If you ask me, ನಿಮ್ದೊಂದು ಅಭಿಪ್ರಾಯ ಇಲ್ವಾ? ನಿಮ್ದೊಂದು ಅಭಿಪ್ರಾಯ, ನಂದೊಂದು ಅಭಿಪ್ರಾಯ. ಅದು ಹೆಂಗೆ ಒಕ್ಕೂಟ ವ್ಯವಸ್ಥೆಯಲ್ಲಿ ವರ್ಕೌಟ್ ಆಗುತ್ತೆ ನನಗೆ ಮಾಹಿತಿ ಇಲ್ಲ, ನನಗೆ ಗೊತ್ತಿಲ್ಲ. ಪಕ್ಷ ಆಮೇಲೆ ನಮ್ಮ ಸರ್ಕಾರ ಯಾವ ನಿಲುವು ತಗೊಳ್ತೀನಿ ಮಾಹಿತಿ ಇಲ್ಲ, ತಗೊಂಡ್ರೆ ತಮಗೆ ಗೊತ್ತಾಗುತ್ತೆ. Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.